ನನ್ನ ಹೆಸರು ಸೌಮ್ಯ ಆದರೆ ಊರಲ್ಲೆಲ್ಲ ಹಿಂಗೆ ಮಾತಾಡ್ತೀರ್ತೀವಿ ಬೇಜಾರಾಗಿ ಒಡಿ ಸಂಬಂಧಿಕ ಮನೆ ಇದ್ದಾರೆ ನಾಲ್ಕು ದಿವಸ ಕಾಲ ಕಳ್ಕರ ಅಂತ ಹೋದೆ ಆದರೆ ಇವತ್ತು ಟಿ ವಿ ನೋಡಬೇಕಾದ್ರೆ ಗೊತ್ತಾಯ್ತು ಈ ಥರ ಎಲ್ಲ ಮಾಡ್ತಾವೆ ಅಂತ ಆದ್ರೆ ನೋಡ್ಬಿಟ್ಟು ಯಾಕಪ್ಪ ಹಿಂಗೆ ಮಾಡಿದ್ರು ಅಂತ ಯೋಚನೆ ಬಂತು ಆದರೆ ನಾನು ಯಾವ ಏನೂ ಆಗಿಲ್ಲವಲ್ಲ ಯಾಕೆ ಹಿಂಗೆ ಮಾಡ್ತಾವ್ರಿ ಅಂತ ನಾನೇ ಇದು ಮಾಡಿದೆ ಆದರೆ ನಾವು ಈಗ ಯಾವ್ದು ಅಲ್ಲಿ ಏನೇ ಅಲ್ಲಿ ಯಾರಿದೆ ತೊಂದರೆ ಏನಿಲ್ಲ ಭಾವನಾಕ್ನೇ ಆಗಲಿ ರೇವಣ್ಣ ಆಗಲಿ ಬ್ರಜ್ವಣ ಆಗಲಿ ಅವರಿಂದ ನಮ್ಗೇನು ತೊಂದರೆ ಇಲ್ಲ ನಮ್ಮಿಂದ ಅವ್ರಿಗೆ ಏನೂ ತೊಂದರೆ ಆಗಿಲ್ಲ ಬಾಬಣ್ಣೆ ಆಗಲಿ ಯಾರೂ ಏನೂ ತೊಂದರೆ ಮಾಡಿಲ್ಲ ಅದಕ್ಕೆ ಚೆನ್ನಾಗೇ ನೋಡ್ಕೊಂಡು ಕಳಿಸೋರೆ ಆದರೆ ಈ ಮೊಬೈಲ್ ವಿಡಿಯೋಲಿ ಯಾವುದೇ ನಮ್ಗೆ ಅದಕ್ಕೂ ಅದಕ್ಕಿಂತಕ್ಕೂ ಸಂಬಂಧನೇ ಇಲ್ಲ ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಆದ್ರೆ ಈ ಥರ ಯಾವುದೂ ತೊಂದರೆ ಕೊಟ್ಟಿಲ್ಲ ಅವರು ಯಾರು ಕಿಟ್ನಪ್ಪು ಮಾಡಿಲ್ಲ ಸಂಬಂಧಿಕರ ಮನೆ ಇದ್ದೇ ಟಿ ವಿ ನೋಡ್ತಾ ಇದೆ ಗೊತ್ತಾಯ್ತು ಹೀಗೆ ಯಾಕಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ ನನ್ನ ಮಗನಾದ್ರೂ ಅಷ್ಟೇ ಏನು ಬೈಕ್ ಪಡ್ಬೇಡ ಚೆನ್ನಾಗಿದ್ದೀನಿ ಬರ್ತೀನಿ ಎರಡು ದಿಸ್ದೊಳಗೆ ನಾನು ಏನೂ ತೊಂದರೆ ಆಗೋದಿಲ್ಲ ನಾನು ಚೆನ್ನಾಗಿದ್ದೀನಿ ಗಾಬರಿ ಪಟ್ಕೊಬೇಡಿ ಇಲ್ಲೇ ಇದ್ದೀನಿ ಬರ್ತೀನಿ ನಾ ಯಾವ ಏನೇ ಯಾರು ಅಂತ ತಲೆಗಾಸ್ಬೇಡಿ ಚೆನ್ನಾಗಿದೀನಿ ನಾನು ಸೇಫ್ಟಿಯಾಗಿದ್ದೀನಿ ಅವ್ರಲ್ಲಿ ಏನು ನಮಗೆ ತೊಂದರೆ ಆಗಿಲ್ಲ ಅವರು ಪಿಕ್ನಪ್ ಮಾಡಿಲ್ಲ ಈ ಮೊಬೈಲ್ ದೇಲಿ ಯಾವುದೂ ಸಂಬಂಧವೇ ಇಲ್ಲ ಇದು ಮಾಡ್ಕೊಂಡು ನಾಲ್ಕು ದಿವಸ ಹೋಗಿದೆ ಬರ್ತೀನಿ ಆದರೆ ಎಲ್ಲಿ ಮಾಹಿತಿ ಕೊಡೋ ಕೊಡ್ತೀನಿ ಆದರೆ ಈ ಥರ ಟಾರ್ಚರ್ ಕೊಡಬೇಡಿ ಪೊಲೀಸ್ನವ್ರು ನಮ್ಮ ಮನೆ ಹತ್ರ ಮಕ್ಳು ಮರಿ ಎಲ್ಲ ಇರ್ತವೆ ಭಯ ಪಟ್ಕೊಳ್ತೇವೆ ಏನು ಇಂಥ ಗಾಬರಿ ಐತವೆ ಆದರೆ ಕೊಡಬೇಡಿ ನಾವು ಕೂಲಿ ಮಾಡ್ಕೊಂಡು ಜೀವನ ಸಾಕೋರು ನಮ್ಮ ಹೊಟ್ಟೆ ಮೇಲೆ ಇದು ಮಾಡಬೇಡಿ ನಾಳೆ ಸಬ್ ಬಂದು ಬಂದು ಹೋಯ್ತಾದರೆ ಮಕ್ಕಳು ಪಕ್ಕ ಅಕ್ಕಪಕ್ಕ ಏನನ್ನೋದಿಲ್ಲ ಕೂಲಿ ಮಾಡ್ಕೊ ತಿನ್ನೋರಿಗೆ ಒಂದು ನಿಮ್ಮದೇ ಕೂಲಿ ಮಾಡ್ಕೊಂಡು ತಿನ್ನೋರು ಬಿಟ್ಬಿಡಿ ಅಂತ ತೊಂದರೆನೂ ಯಾರಿಂದ ಏನೂ ತೊಂದರೆ ಆಗಿಲ್ಲ ಅಂತ ತೊಂದರೆ ಆದಾಗ ನಾವೇ ಬಂದು ನಿಮ್ಗೆ ಹೇಳ್ತೀವಿ ಆ ರೀತಿ ಯಾವುದು ತೊಂದರೆನೇ ಇಲ್ಲ ಆ ರೀತಿ ಕೊಡಬೇಡಿ ಹಿಂಸೆ ಕೊಡಬೇಡಿ ಆ ಥರ ತೊಂದರೆ ಕೊಟ್ಟಾಗ ನೀವೇ ಆಗಬೇಕಾಯ್ತು ನಮ್ಮ ಗಾಂಡನಿಗೆಲಿ ನಮ್ಗೆಲಿ ಏನೋ ತೊಂದರೆ ಅದರಲ್ಲಿ ನೀವೇ ಒಳ್ಳೆ ಅದಕ್ಕೆ ಒಣೆ ಆಗೋದಾದ್ರೆ ಬಂದು ಮನೆ ಹತ್ರ ಏನೋ ಇದು ಮಾಡಿ ಆ ರೀತಿ ಯಾವ ತೊಂದರೆನೂ ಇಲ್ಲ ಏನೂ ನಮ್ಗೆ ತೊಂದರೆನೂ ಕೊಟ್ಟಿಲ್ಲ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಕಳ್ಸೋ ಅದರ ಚೆನ್ನಾಗಿದ್ದೀವಿ ಸೇಫ್ಟಿ ಆಗಿದ್ದೀನಿ ಯಾರು ಕಿಟ್ನಪ್ ಮಾಡಿಲ್ಲ ಬಾಬಣ್ಣೆಯಲ್ಲಿ ಯಾರು ಕಿಟ್ನಪ್ಪ ಏನು ಮಾಡಿಲ್ಲ ನೀವು ಅಷ್ಟೇ ನನ್ನ ಮಗ ಹೇಳೋದಕ್ಕೆ ಇದು ಮಾಡಬೇಡಿ ನನ್ನ ಮಗ ಏನೋ ಗೊತ್ತಿಲ್ಲ ಅಂತ ಇದು ಮಾಡೋಣೆ ನಮ್ಮ ಅಮ್ಮ ಹಿಂಗೆ ಹೋಗೋದಲ್ಲ ಅಂತ ಅವ್ರಿಗೆ ಪಡ್ಕೊಂಡು ಮಾಡೋವೇ ಅವ್ರು ಯಾರು ನನಗೆ ತೊಂದರೆ ಕೊಟ್ಟಿಲ್ಲ ಯಾರು ಪಿಟ್ನಪ್ ಮಾಡಿಲ್ಲ ನಾನೇ ಹೋಗಿದ್ದೀನಿ ನಾನೇ ಸೇಫ್ಟೇ ಬರ್ತೀನಿ ಮನೆಯ